ಮಾಲೂರು ತಾಲ್ಲೂಕಿನ ಮಾಸ್ತಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ತಾಲ್ಲೂಕು ಕೇಂದ್ರ ಕಚೇರಿಯನ್ನು ನಿವೃತ್ತ ಯೋಧರಾದ ಕೃಷ್ಣಪ್ಪ, ನಾಗರಾಜು ಅವರೊಂದಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ಜಿಲ್ಲಾ ಸಂಘಟನಾ ಸಂಚಾಲಕ ಎಕೆ ವೆಂಕಟೇಶ್ ಅವರು ಉದ್ಘಾಟನೆ ಮಾಡಿದರು.
ಜೈ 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 ಭೀಮ್!
ಈ ವೇಳೆ ಮಾತನಾಡಿದ ಎಕೆ ವೆಂಕಟೇಶ್ ಅವರು, ರಾಜ್ಯದ ಎಲ್ಲ ಕಡೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯು ಅಣ್ಣಾ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಸಕ್ರಿಯವಾಗಿ ಮುನ್ನಡೆಯುತ್ತಿದ್ದು, ಅದರಂತೆ ಕೋಲಾರ ಜಿಲ್ಲೆ ಮತ್ತು ಮಾಲೂರು ತಾಲ್ಲೂಕಿನಲ್ಲಿ ಹಲವಾರು ವರ್ಷಗಳಿಂದ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇನ್ನೂ ಇಂದು ಮಾಲೂರು ತಾಲ್ಲೂಕಿನ ಪ್ರಧಾನ ಸಂಚಾಲಕ ಕಲ್ಕೆರೆ ಮುನಿರಾಜು ಅವರ ನೇತೃತ್ವದಲ್ಲಿ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸಂಘಟನಾಕಾರರು ಸೇರಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲ್ಲೂಕು ಕೇಂದ್ರ ಕಚೇರಿಯನ್ನು ತಾಲ್ಲೂಕಿನ ಮಾಸ್ತಿ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿರುವುದು ಸಂತಸವಾಗಿದೆ. ಮಾಸ್ತಿ ಗ್ರಾಮವು ತಾಲ್ಲೂಕಿನ ಗಡಿ ಭಾಗವಾಗಿದ್ದು, ಇಲ್ಲಿ ಹೆಚ್ಚಾಗಿ ನಮ್ಮ ಸಮುದಾಯದವರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಹೆಚ್ಚಾಗಿ ಜೀವನ ನಡೆಸುತ್ತಿದ್ದು, ಈ ಭಾಗದಲ್ಲಿ ಶೋಷಣೆಗೆ ಒಳಗಾದವರ ಪರ ನಿಂತು ಹೋರಾಟ ಮಾಡಿ ನ್ಯಾಯ ದೊರಕಿಸಿಕೊಡುವ ಕೆಲಸ ನಮ್ಮ ಸಂಘಟನೆ ಮಾಡುತ್ತದೆ. ಇನ್ನು ಈ ಕಾರ್ಯಕ್ರಮ ಕೈಗೊಂಡ ಎಲ್ಲಾ ಸಂಘಟನಾಕಾರರಿಗೆ ಅಭಿನಂದನೆ ತಿಳಿಸಿದರು.
ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟಕ್ಕೆ! ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಹೋರಾಟಕ್ಕೆ! ಬಂಧುಗಳೇ, ಏನು ಇವತ್ತು ಮಾಲೂರು ತಾಲೂಕಿನ ಮಾಸ್ತಿ ತಾಲೂಕು ಮಟ್ಟದ ಏನು ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಒಂದು ಆಫೀಸನ್ನ ಇವತ್ತು ಎಲ್ಲ ದಲಿತ ನಾಯಕರು ಮತ್ತೆ ಹಿರಿಯ ಹೋರಾಟಗಾರರು ಎಲ್ಲ ಸೇರಿ ಇಲ್ಲಿ ಏನು ಈ ಆಫೀಸನ್ನ ತೆರೆದಿದ್ದಾರೆ, ನಿಮಗೆ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಾ, ಬಂಧುಗಳೇ, ಏನು ತಮಿಳುನಾಡು ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿ ಇರುವಂತ ಈ ಮಾಸ್ತಿ ಹೋಬಳಿ ತುಂಬಾ ಹಿಂದುಳಿದು ಮತ್ತೆ ಇಲ್ಲಿ ಸಿಗುವಂತ ಸವಲತ್ತುಗಳು ಯಾವುದೇ ಒಂದು ಸಿಗ್ತಾ ಇಲ್ಲ. ಇಲ್ಲಿ ದಲಿತರಿಗಾಗ್ಲಿ, ಅಲ್ಪಸಂಖ್ಯಾತರಿಗಾಗ್ಲಿ, ಹಿಂದುಳಿದವರಿಗಾಗ್ಲಿ ಯಾವುದೇ ರೀತಿಯ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಯಾವುದು ಇವರ ಮನೆ ಬಾಗಿಲಿಗೆ ಹೋಗ್ತಾ ಇಲ್ಲ. ಎಲ್ಲ ಭೂ ಮಾಲೀಕರ ಮತ್ತು ರಾಜಕೀಯರ ಕೈವಶವಾಗಿದೆ. ಇಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಅದನ್ನ ತಡೆಗಟ್ಟಬೇಕಾದ್ರೆ ಇಲ್ಲಿ ಒಂದು ಆಫೀಸ್ ಇರಬೇಕು. ಒಂದು ಸಮಸ್ಯೆ ಇದ್ದಲ್ಲಿ ಎಲ್ಲಿ ಬಂದು ನಾವು ಹೇಳ್ಕೊಳ್ಬೇಕು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆಫೀಸ್ ಅನ್ನೋದಿದ್ರೆ ಅಲ್ಲಿ ಹೋಗಿ ಈ ನಮ್ಮ ಸಮಸ್ಯೆಗಳನ್ನ ಹೇಳಿದ್ರೆ ಅದಕ್ಕೆ ಪರಿಹಾರ ಸಿಗ್ತೈತೆ ಅನ್ನೋದು ನಿಟ್ಟಿನಲ್ಲಿ ಈ ಆಫೀಸನ್ನ ನಾವು ಓಪನ್ ಮಾಡಿದ್ರಿ ಇವತ್ತು. ಬಂಧುಗಳೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕತ್ತಿ ಮಚ್ಚು ಗನ್ ಹಿಡ್ಕೊಂಡು ಯಾವುದೇ ಒಂದು ಸಾಧನೆಗಳನ್ನ ಸಾಧನೆ ಮಾಡಿಲ್ಲ. ಯಾಕಂದ್ರೆ ಅವರು ಪೆನ್ನಿನ ಮೂಲಕ ಇಡೀ ದೇಶದ ಹಣೆ ಬರವನ್ನ ಬರೆದಿರುವಂತ ಏಕೈಕ ವ್ಯಕ್ತಿ ಯಾರಾದ್ರೂ ಈ ಪ್ರಪಂಚದಲ್ಲಿ ಇದ್ದಾರೆ ಅಂದ್ರೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕೊಟ್ಟಿರುವಂತ ಮಾರ್ಗದಲ್ಲಿ ಇಲ್ಲಿರುವ ಎಲ್ಲ ನನ್ನ ದಲಿತ ಬಂಧುಗಳು ಅವರು ಯಾವ ಮಾರ್ಗದಲ್ಲಿ ಬಂದಿದ್ದಾರೆ ಆ ಮಾರ್ಗವನ್ನ ಮೈಗೂಡಿಸ್ಕೊಂಡು ಹೋಗ್ಬೇಕು. ಮತ್ತು ಇವತ್ತು ಕಾನ್ಸಿ ರಾಮ್ ಸಾಹೇಬ್ರು ಅವರು ಹಿರಿಯ ಹೋರಾಟಗಾರರು, ಮೊದಲನೇದಾಗಿ ಬಹುಜನ ಸಮಾಜ ಪಾರ್ಟಿಯನ್ನ ಸ್ಥಾಪನೆ ಮಾಡಿದಂತ ಮೊದಲನೆಯ ವ್ಯಕ್ತಿ ಕಾನ್ಸಿರಾಮ್ ಸಾಹೇಬ್ರು. ಅವರ ಜನ್ಮದಿನದ ಶುಭಾಶಯಗಳನ್ನ ತಿಳಿಸುತ್ತಾ, ಯಾರಾದ್ರೂ ನಮ್ಮ ದೀನ ದಲಿತರು ಇಲ್ಲ ಅಲ್ಪಸಂಖ್ಯಾತರು ಏನು ಹಿಂದುಳಿದ ವರ್ಗದವರಿದ್ದಾರೆ, ಅವ್ರಿಗೆ ಏನಾದ್ರೂ ನಾವು ಕೊಡಬೇಕಾದ್ರೆ ರಾಜಕೀಯ ಚುಕ್ಕಾಣಿಯನ್ನು ಹಿಡಿದು ರಾಜಕೀಯ ಮುಖಾಂತರವಾಗಿ ನಾವು ನಮ್ಮ ದಲಿತರಿಗೆ ಏನಾದರೂ ಅಮೆಂಡ್ಮೆಂಟು ಏನಾದರೂ ಮಾಡಬೇಕಾದ್ರೆ ರಾಜಕೀಯ ಮುಖಾಂತರವಾಗಿ ಮಾಡಿದ್ರೇನೆ ಅವ್ರಿಗೆ ತಲುಪೋದು ಅಂತ ಹೇಳಿ ಅವರು ಕಾನ್ಸಿರಾಮ್ ಸಾಹೇಬರು ಬಹುಜನ ಸಮಾಜವಾದಿ ಪಾರ್ಟಿಯನ್ನು ಕಟ್ಟಿ ಅವರು ಇವತ್ತು ಅವರ ಹುಟ್ಟಹಬ್ಬಕ್ಕೆ ನಾವೆಲ್ಲ ಒಂದು ಭೀಮ ಸ್ವಾಗತವನ್ನ ಹೇಳ್ತಾ ನಾನು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಬಂಧುಗಳೇ, ಏನು ಈ ದಿನ ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯಲ್ಲಿ ನಮ್ಮ ಯುವಕರೆಲ್ಲ ಸೇರಿ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾನಾ ರೀತಿ ನಾನಾ ಜನ ಸಂಘಟನೆಗಳನ್ನು ಕಟ್ಕೊಂಡಿದ್ದಾರೆ. ಆದರೆ 76ನೇ ಸ್ವತಂತ್ರ ದಿನಾಚರಣೆಯನ್ನು ಮೊನ್ನೆ ಆಚರಣೆ ಮಾಡಿದ್ದೇವೆ. ಇನ್ನೂ ಸಹ ನಾವು ಅಂಬೇಡ್ಕರ್ ಸಾಹೇಬರ ಆಶಯಗಳನ್ನ ಇಷ್ಟು ಸಂಘಟನೆಗಳು ಕಟ್ಕೊಂಡಿದ್ರು ಕೂಡ ಈಡೇರ್ಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಅಂಬೇಡ್ಕರ್ ಸಾಹೇಬ್ರನ್ನ ಛಿದ್ರ ಛಿದ್ರ ಮಾಡಿ ಒಂದೊಂದೊಂದೊಂದು ವಿಂಗಡಣೆ ಆಗ್ಬಿಟ್ಟಿದೀವಿ. ಈಗ 2025ರಲ್ಲಿ ಅನಿವಾರ್ಯತೆ ಇದೆ, ಎಲ್ಲ ಸಂಘಟನೆಗಳು ಒಗ್ಗೂಡಿ ಅಂಬೇಡ್ಕರ್ ಸಾಹೇಬ್ರ ಕಂಡಂತ ಕನಸನ್ನು ನನಸು ಮಾಡುವ ಒಂದು ಉದ್ದೇಶವನ್ನ ಪ್ರತಿಯೊಬ್ಬ ಯುವಕರು ಅವರು ಅರ್ಥ ಮಾಡ್ಕೊಬೇಕಾಗಿದೆ. ಕಾರಣ ಏನಂದ್ರೆ, ಈ ದಿನ ನಾವು ಅಂಬೇಡ್ಕರ್ ಸಾಹೇಬ್ರ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಇದ್ದು, ಇವತ್ತಿನ ದಿನ ಆಗ ಮಾರ್ಚ್ 15ನೇ ತಾರೀಕು ಮಾನ್ಯವರ್ ಕಾನ್ಸಿರಾಮ್ ಸಾಹೇಬ್ರ ಒಂದು ಜನ್ಮದಿನ ಇದೆ. ಆ ಜನ್ಮದಿನ ಏನಂದ್ರೆ, ಅಂಬೇಡ್ಕರ್ ಸಾಹೇಬ್ರ ಒಂದು ಆಶಯಗಳನ್ನ ಈಡೇರಿಸಿದಂತ ಏಕೈಕ ವ್ಯಕ್ತಿ ಯಾರಂದ್ರೆ ಮಾನ್ಯವರ್ ಕಾನ್ಸಿರಾಮ್ ಸಾಹೇಬ್ರು. ಸರ್ಕಾರಿ ಉದ್ಯೋಗದಲ್ಲಿದ್ರೂ ಸರ್ಕಾರಿ ಉದ್ಯೋಗವನ್ನು ತ್ಯಜಿಸಿ ಎಲ್ಲಾ ಸಮುದಾಯಕ್ಕೂ ಅಂಬೇಡ್ಕರ್ ಸಾಹೇಬ್ರನ್ನ ವಿಚಾರವನ್ನು ಕೊಟ್ಟು ಎಲ್ಲಾ ಸಮುದಾಯವನ್ನು ಒಗ್ಗೂಡಿಸಿ ಬಹುಜನ ಸಮಾಜ ಪಕ್ಷವನ್ನು ಕಟ್ತಾರೆ. ಆ ಬಹುಜನ ಸಮಾಜ ಪಕ್ಷ ಕಟ್ಟಿದ ಉದ್ದೇಶ ಏನಂದ್ರೆ, ನಮ್ಮ ಸಮುದಾಯದ ಜನ ಮನುವಾದಿಗಳ ಗುಲಾಮತನದ ರಾಜಕಾರಣ ಮಾಡದೆ ಅಂಬೇಡ್ಕರ್ ಸಾಹೇಬರು ಪಾರ್ಟಿಗಳನ್ನು ಕಟ್ಟಿದ್ದಾರೆ.
ಆ ಪಾರ್ಟಿಗಳಲ್ಲಿ ನೀವು ರಾಜರಾಗಿ ಈ ದೇಶದ ಚುಕ್ಕಾಣಿಯನ್ನು ಹಿಡೀರಿ, ನಿಮ್ಮ ಹಣೆ ಬರಗಳು ಬದಲಾವಣೆ ಆಗ್ತದೆ ಅಂತ ಹೇಳಿದ್ದಾರೆ. ಇದು ಮಾಸ್ತಿ ಹೋಬಳಿ ಗಡಿ ಭಾಗ ಆಗಿರೋ ಕಾರಣ ಇಲ್ಲಿ ಯಥೇಚ್ಛವಾಗಿ ದೌರ್ಜನ್ಯ, ದಬ್ಬಾಳಿಕೆ, ಜಾತಿ ತಾರತಮ್ಯಗಳೆಲ್ಲ ಇದ್ದಾವೆ. ಆದರೆ ಅಂಬೇಡ್ಕರ್ ಸಾಹೇಬರು ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಸಮುದಾಯದ ಜಾತಿ ಜನಾಂಗಕ್ಕೂ ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆದ್ರೆ ನಾವು ನಮ್ಮಲ್ಲೇ ಕಚ್ಚಾಡ್ಕೊಂಡು ಇವತ್ತಿನ ದಿನ ನಾವು ನಮ್ಮ ನಮ್ಮ ಅಸ್ತಿತ್ವಗಳನ್ನು ಕಳ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರೇ, ನಾವೆಲ್ಲ ಒಂದೇ ಅಂತ ತಿಳ್ಕೊಂಡು ಅವರ ಆಶಯಗಳನ್ನ ಮುನ್ನಡೆಸೋದಕ್ಕೆ ಎಲ್ಲರ ಸಹಕಾರವನ್ನು ಬೇಕಾಗಿದೆ. ಆದ್ರಿಂದ ದಯವಿಟ್ಟು ತಾವುಗಳು ಮುಂದಿನ ದಿನಗಳಲ್ಲಿ ಒಂದು ಮಾದರಿಯಾದ ಒಂದು ಮಾಸಿಯನ್ನ, ಅಂಬೇಡ್ಕರ್ ಸಾಹೇಬರ ವಿಚಾರಗಳನ್ನ ಮುಂದೆ ತಗೊಂಡು ಹೋಗ್ತಾ ಅವರ ಆಶಯಗಳನ್ನು ಈಡೇರಿಸೋದಕ್ಕೆ ಎಲ್ಲರ ಸಹಕಾರ ಬೇಕಾಗಿದೆ. ಈ ಒಂದು ಉದ್ಘಾಟನೆ ಮಾಡಿರುವ ಕಚೇರಿ ಉದ್ಘಾಟನೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಅಂಬೇಡ್ಕರ್ ಸಾಹೇಬರ ಆಶೀರ್ವಾದ, ಭಗವಾನ್ ಬುದ್ಧರ ಆಶೀರ್ವಾದ, ನಮ್ಮ ಹಿರಿಯ ಹೋರಾಟಗಾರರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಒಂದು ಎರಡು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.